ಜೈ ಶ್ರೀರಾಮ್! ಭಾರತ್ ಮಾತಾ ಕಿ! ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಭಾರತ್ ಮಾತಾ ಕಿ!
ಭಾರತ ಸರ್ಕಾರದ ಮತ್ತೊಬ್ಬ ಉಕ್ಕಿನ ಮನುಷ್ಯ, ಗೃಹ ಸಚಿವರಾದ ಸನ್ಮಾನ್ಯ ಅಮಿತ್ ಶಾ ಅವರು ವೇದಿಕೆ ಮೇಲೆ ಬರೋರಿದ್ದಾರೆ. ನಾವೆಲ್ಲ ಅವರ ಮಾತುಗಳನ್ನ ಕೇಳಲಿಕ್ಕೆ ನೋಡಬೇಕು, ತಮ್ಮ ಜೊತೆ ಕೆಲವು ವಿಚಾರಗಳನ್ನ ಹಂಚಿಕೊಳ್ಬೇಕಂತ ಹೇಳಿ ಈ ವೇದಿಕೆಯ ಭಾರತದ ಈ ಚುನಾವಣೆಯನ್ನ ನಮ್ಮ ನಮ್ಮ ಊರುಗಳಲ್ಲಿ ನಾವೆಲ್ಲರೂ ಸೇರಿ ಭಾಗವಹಿಸುವ ಮೂಲಕ
ಮಂತ್ರಿ ಅಮಿತ್ ಶಾ ಅವರಿಗೆ, ಭಾರತ್ ಮಾತಾ ಕಿ! ಮುಖ್ಯದ ಮನುಷ್ಯ ಅಮಿತ್ ಶಾ ಅವರಿಗೆ, ಭಾರತ್ ಮಾತಾ ಕಿ!
ಭಾರತೀಯ ಜನತಾ ಪಾರ್ಟಿಯ ನಾಯಕರ ವೈಶಿಷ್ಟ್ಯವನ್ನ ಸನ್ಮಾನ್ಯ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರಲ್ಲಿ ನಾವು ಇವತ್ತು ಪ್ರತ್ಯಕ್ಷ ಕಾಣ್ತಾ ಇದ್ದೇವೆ. ಎಲ್ಲ ಮತದಾರರ ಪರವಾಗಿ ಅವರನ್ನ ಜಯ ಘೋಷಗಳೊಂದಿಗೆ ಬೋಲೋ ಭಾರತ್ ಮಾತಾ ಕಿ! ಸನ್ಮಾನದವರಿಗೆ, ನಮ್ಮೆಲ್ಲ ನಾಯಕರಾದ ಅಮಿತ್ ಶಾ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ!
भारत माता की जय! श्री राम! अब की बार, अब की बार, अब की
बताना, सभी का कोरोना का टीका लगा है या नहीं लगा है भाई? सब उन्हें दबाएंगे। अन्ना साहब आ गया हो। मोदी जी को तीसरी बार प्रधानमंत्री बनाओगे क्या? मेरे साथ दोनों हाथ उठाइए, उठाइए दोनों हाथ की। जय श्री राम, जय जय श्री राम। आप सभी का इतनी धूप में अन्ना साहब राम।
सर, बहुत बहुत धन्यवाद।